ಅಸನ ಕುಂದದು ಇವತ್ತಿನ ಸಬ್ಜೆಕ್ಟು ಭಾಳ ಚಲೋ ಐತಿ. 2 ತಾಸು ಹೇಳಿದ್ರು ಮುಗಿಯೋದಲ್ಲ, ಹೆಂಗಾರ ಮಾಡಿ ಮುಗಿಸ್ಬೇಕು. ಏನು ಮಾಡಬೇಕು? ಒಂದು ತಾಸು ಸುಮ್ ಕುಂದಿರ್ಬೇಕು, ಮತ್ತೇನು ಮಾಡಬೇಕು? ಅಸನ ಕುಂದದು, ವ್ಯಸನ ಮಾಡದು, ಆರತ ಒಡಗದು, ವ್ಯವಹಾರ ಮಾಡದು, ಮಜ್ಜನ ಕೆರೆವನಯ್ಯ ಕಾಯವಿಕಾರಿಯಾನು, ಮಜ್ಜನ ಕೆರೆವನಯ್ಯ ಜೀವವಿಕಾರಿಯಾನು, ಮಜ್ಜನ ಕೆರೆವನಯ್ಯ ಶರಣನಲ್ಲ, ಮಜ್ಜನ ಕೆರೆವನಯ್ಯ ಲಿಂಗೈಕ್ಯನಲ್ಲ, ಕೂಡಲ ಸಂಗಮ ದೇವನಲ್ಲಿ ನಾನು ಅಂತರ ಬೆಂತನಯ್ಯ. ಬಸವಣ್ಣವರ ಬಹಳ ಅರ್ಥ ಗಾಂಭೀರ್ಯದಿಂದ ಕೂಡಿದಂಥ ವಚನ ಇದು. ಭಕ್ತಿ ಸ್ಥಳದಲ್ಲಿ ಬರುವಂಥ ವಚನ. ವಚನಗಳ ಸರಿಯಾದ ವ್ಯಾಖ್ಯಾನ ಆಗಬೇಕಂದ್ರೆ ಯಾವ ಸ್ಥಳ ಕೆಟ್ಟಿನ ವಚನ ಎಂಬ ಪರಿಜ್ಞಾನ ಇರಬೇಕು ಮೊದಲು. ಇದು ವಚನ ಭಕ್ತನ ಭಕ್ತಿ ಸ್ಥಳದಲ್ಲಿ ಬರುವಂಥ ವಚನ. ಇದೇನು ಹೇಳ್ತದೆ ಅಂದರೆ, ಭಕ್ತನಾದಂಥವನಿಗೆ ಭಕ್ತಿ ಅಳವಡದೆ ಆತ ಭವಿಯಾಗಿದ್ದಾನೆ, ದೇವ ಪ್ರಜ್ಞೆ ಒಡಮೂಡಿದೆ, ಭಾವದಲ್ಲಿ ಭಗವಂತ ಪ್ರವೇಶ ಆಗ್ತಾ ಇಲ್ಲ, ಜೀವನದಲ್ಲಿ ಭಗವಂತ ಪ್ರವೇಶ ಆಗ್ತಾ ಇಲ್ಲ. ಮನಸ್ಸು ಭಕ್ತಿಯ ರಸಪಾನಕ್ಕಾಗಿ ಹಾತೊರೆಯುತ್ತಿದೆ, ಅದರ ಅದು ಸಾಧ್ಯವಾಗುತ್ತಾ ಇಲ್ಲ. ಭಕ್ತನ ಕಳವಳ ಸ್ಥಿತಿ ಅಂತ ಒಂದು ಬರ್ತದೆ, ಅದನ್ನು ವರ್ಣಿಸುವಂಥ ವಚನ ಇದು. ಇದಕ್ಕೇನಂತಾರೆ? ಬೇಸ್ಮೆಂಟ್ ಅಂತಾರೆ. ಇತ್ತಲಾಗಿರ್ಬೇಕು ಮೊದಲು.
ಈ ಮಾತು ಬಸವಣ್ಣವರು ತಮಗೆ ಹೇಳ್ಕೊಂಡ ಮಾತಲ್ಲ, ಅವರು ಭಕ್ತಿ ಭಾಂಡಾರಿ, ಜ್ಞಾನ ಭಾಂಡಾರಿ. ತಮ್ಮ್ಯಾಲ ಹಾಕೊಂಡು ನಮ್ಮ ಮನಸ್ಥಿತಿ, ನಮ್ಮ ಪರಿಸ್ಥಿತಿಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಇದು ಗಮನದಾಗಿರ್ಬೇಕು. ಇಲ್ಲಿ ಭಕ್ತನಾದಂಥವನು ಹೇಳ್ತಾನೆ ಏನಂತ, ಅಶನ ಕುಂದದು. ಅಶನ ಅಂದ್ರೆ ಆಹಾರ. ಅಶನ ಅಂದ್ರೆ ಅರ್ಥೇನು? ಆಹಾರ. ಆಹಾರ ಅಂತದಕ್ಕಂತಾರ. ಆಹ್ರಿಯತೆ ಇತಿ ಆಹಾರ. ಹೊರಗಿನಿಂದ ಏನು ಸ್ವೀಕರಿಸ್ತೀವಿ ಅದೆಲ್ಲವೂ ಆಹಾರ. ನಾವು ಒಂದಿಷ್ಟು ಆಹಾರವನ್ನ ಬಾಯಿಯಿಂದ ಸ್ವೀಕಾರ ಮಾಡ್ತೀವಿ. ತಿನ್ನೋದು, ಉಣ್ಣೋದು, ಕುಡಿಯೋದು ಇದೆಲ್ಲ ಏನು ಮೂಗಿನಿಂದ ಸ್ವೀಕಾರ ಮಾಡ್ತೀರ? ಇದೆಲ್ಲ ಎದರಿಂದ? ಬಾಯಿ ಅದಿಲ್ರಿ. ಉಣ್ಣೋದು, ತಿನ್ನೋದು, ಕುಡಿಯೋದು ನಿಮಗೆ ಉಣೋದಕ್ಕೆ ಬೇಡ ಅಂದಿಲ್ಲ, ಉಣ್ರಿ. ತಿನ್ನೋದಕ್ಕೆ ಬೇಡ ಅಂದಿಲ್ಲ, ತಿನ್ರಿ. ನಾವು ಕುಡಿಯೋದಕ್ಕೂ ಬೇಡ ಅನ್ನಂಗಿಲ್ಲ, ಕುಡೀರಿ. ಏನು ಚಲೋ ಹೇಳ್ತಾರೆ ಶಾಸ್ತ್ರ ಅಂದ್ರೆ ನೀವು ಹಿಂಗೆ ಹೇಳಬೇಕು, ಹಿಂಗೆಂದೂ ಹೇಳೇ ಇಲ್ಲ ಗುರುಗಳು ಅಂತೀರೇನು? ಮತ್ತೆ ನಾ ಅದ್ರ ಜೊತೆಗೆ ಒಂದು ಮಾತು ಸೇರಿಸ್ತೀನಿ. ಕುಡಿಯೋದು ತಿನ್ನೋದು ಇದ ಜೀವನ ಆಗಬಾರ್ದಲ್ಲ. ಕುಡಿಯೋದು ತಿನ್ನೋದು ದೇವನನ್ನ ಮರೆಸಬಾರದು. ಮಾತಾಡ್ತಾ ಇರ್ತದೆ. ನಾ ಹೇಳಿದೆ ಆಗಲೇ, ಬರೀ ನಾವು ಮುಖದಿಂದ ಬಾಯಿಂದ ಸ್ವೀಕರಿಸೋದು ಮಾತ್ರ ಆಹಾರ ಅಲ್ಲ, ಕಣ್ಣಿನಿಂದ ಆಹಾರವನ್ನು ಸ್ವೀಕಾರ ಮಾಡ್ತೀವಿ, ಅದು ಕಣ್ಣಿನ ಆಹಾರ. ಯಾವ್ದ್ರಿ? ಏನೇನು ನೋಡ್ತೀರಲ್ಲ, ಏನೇನು ನೋಡ್ತೀರಿ? ಈ ಟೈಮ್ದಾಗ ನೀವು ಎಲ್ಲಿರುದೆ? ಮನ್ಯಾಗಿದ್ರ ಏನು ನೋಡ್ತಿದ್ರಿ? ನಿರ್ಬಿಡೆಯಿಂದ ಹೇಳ್ತಾರೆ, TV ನೋಡ್ತಿದ್ದೆವು, TV ಒಳಗ ಧಾರಾವಾಹಿ ನೋಡ್ತಿದ್ದೆವು. ಭಾಳ ಮಂದಿ ಇವರು ದಾರು ಬಿಡಲ್ರು, ಇವರು ಧಾರಾವಾಹಿ ಬಿಡಲ್ರು.
ಧಾರಕ್ಕೆ ಅವ್ರ ಗಂಟು ಬಿದ್ದಾರ ಧಾರ. ಕೆಲವ್ರಂತೀನ ನೀವು ನೋಡ್ಲಾರ್ದವ್ರು ಸಿಟ್ಟಿಗೆ ಇರಬೇಡ್ರಿ. ನಾ ಯಾವಾಗಲೂ ಏನು ಹೇಳಿದ್ರು ಒಂದು ಶಬ್ದ ಸೇರಿಸಿರ್ತೀವಿ ಅದಕ್ಕೆ. ಏನ್ರಿ, ಕಟ್ಲೆ ಬಿದ್ರೆ ನಾವು ಕಡ್ಯಾಕಾಗ್ಬೇಕು, ಅದಕ್ಕೆ ಕೆಲವರು ಒಂದು ಸೇರಿಸಿರ್ತೀವಿ. ಕೆಲವರು ಅಂದಾಗ ನೀವಲ್ಲ ಅಂತ ಹೇಳ್ತೀವಿ ನಾವು ಜಗಳಕ್ಕೆ ಬಂದ್ರೆ. ಏನ್ರಿ, ಕಣ್ಣಿನಿಂದ ವಿಷಯ ಸ್ವೀಕಾರ ಮಾಡ್ತೀವಿ. ಕಣ್ಣಿನ ಆಹಾರ ಏನು? ರೂಪ. ಎಷ್ಟು ನೋಡಿದರೂ ಸಾಕನ್ಸಲ್ದು. ನೋಡಿ ನೋಡಿ ಕಣ್ಣ ಮಂದಗಾದು. ಚಸ್ಮಾ ಹಾಕ್ಕೊಂಡು ನೋಡ್ಲಕತ್ತಾನ ಮತ್ತೆ. ಎಷ್ಟು ದಿನ ನೋಡವ್, ಕಣ್ಣು ಮುಚ್ಚಬೇಕಾಗ್ತದೆ ಒಂದು ದಿವಸ. ಯಾವಾಗಲೂ ಚಸ್ಮಾ ಹಾಕ್ತಾರಂದ್ರೇನು? ಅವಾಗ ಗಾಗಲ್ ಚಸ್ಮಾ ಹಾಕಿರ್ತಾರೆ. ಯಾವಾಗ? ಕಣ್ಣು ಮುಚ್ಚಿದ ಮೇಲೆ. ಈಗೆಲ್ಲ ಕಣ್ಣು ಮುಚ್ಚೋದು, ಗಾಡಿ ಕುಂತು ಮುಚ್ಚಿರ್ತದಲ್ಲ ಕಣ್ಣು. ಎಷ್ಟು ನೋಡ್ದಿ, ನೋಡೋದು ಸಾಕನಿಸ್ಲಿಲ್ಲ, ಕೇಳೋದು ಸಾಕನಿಸ್ಲಿಲ್ಲ. ಲಕ್ಷ್ಯ ಕೊಡ್ರಿ. ಆಹಾರವನ್ನು ನಾವು ಸ್ವೀಕಾರ ಮಾಡ್ತೀವಿ, ಆಹಾರವು ಪ್ರಸಾದೀಕರಣವಾಗಬೇಕು. ನೋಡಿದ ನೋಟ ಶಿವನೋಟ ಇರಬೇಕು, ಸ್ವೀಕರಿಸಿದ ಆಹಾರ ಪ್ರಸಾದವಾಗಬೇಕು, ಮಾಡಿದ್ದೆಲ್ಲ ಕರ್ಮೇಂದ್ರಿಯಗಳ ಮಾಡಿದ್ದೆಲ್ಲವೂ ಪವಿತ್ರ ಆಗಬೇಕು. ಅವಾಗ ನೀ ಕಾಯ ವಿಕಾರಿ ಅಲ್ಲ. ಅಶನ ಕುಂದದು. ಎಷ್ಟು ನೋಡಿದ್ರು ನೋಡೋದು ಸಾಕಾಗಲ್ದು, ತಿನ್ನೋದು ಸಾಕಾಗಲ್ದು. ವಿಷಯಾಸಕ್ತನಾಗಿದ್ದಾನೆ. ವಿಷಯಾಸಕ್ತನಾದಂಥ ಮನುಷ್ಯನಿಗೆ ಭಕ್ತಿ ಹಿಡಿಸೋದಿಲ್ಲ, ಭಜನೆ ಬೇಕನ್ನಿಸೋದಿಲ್ಲ. ಭೋಜನದ ಬಗ್ಗೆ ಮಾತಾಡಕ್ಕೆ ಹತ್ತೀವಲ್ಲ, ಒಂದು ಮಾತು ಹೇಳ್ತಾರೆ ಸಂತರು, ನೆನ್ಪಿಟ್ಕೊಂಡು ಹೋರಿ ಇದನ್ನ. ಭಜನ ಬಿನಾ ಭೋಜನ ಪಾಪ ಹೈ. ಸಮಜ ಮೇ ಆಯಾ? ಏನಂದ್ರೆ ಭಜನ ಬಿನಾ ಭೋಜನ ಪಾಪ ಹೈ. ಭಜನೆ ಮಾಡ್ಲಾರ್ದೆ, ಭಜನೆ ಅಂದ್ರೆ ಮತ್ತ ತಾಳ ದಮಡಿ ತಗೊಂಡು ಕಟಿಯೋದೇ ಭಜನೆ ಅಲ್ಲ. ಭಜನೆ ಅಂದ್ರೆ ಏನು? ಭಜನೆ ಅಂದ್ರೆ ಪ್ರಾರ್ಥನೆ, ಭಜನೆ ಅಂದ್ರೆ ಸ್ಮರಣೆ, ಭಜನೆ ಅಂದ್ರೆ ಭಗವಂತನ ಧ್ಯಾನ. ಇದನ್ನ ಮಾಡಲಾರ್ದರೆ ನೀನು ಆಹಾರ ಸ್ವೀಕಾರ ಮಾಡ್ತೀಯ ಅಂದ್ರೆ ಭಜನ ಬಿನ ಭೋಜನ ಪಾಪ ಹೈ ಅಂದ್ರ. ಅದಕ್ಕೆ ಭಜನ ಮಾಡ್ರಿ.
ದಿನದಲ್ಲಿ ಒಂದು ಸಮಯವಾದರೂ ಪ್ರಾರ್ಥನೆ ಮಾಡ್ರಿ. What food is to the body, prayer is to the mind. ದೇಹಕ್ಕ ಆಹಾರದ ಅವಶ್ಯಕತೆ ಇದೆ. ದೇಹ ಸದೃಢವಾಗಿರಲು ಆಹಾರ ಬೇಕು, ಮನಸ್ಸು ಬಲವಾಗಿರಲು ಮನೋಬಲ ಬೇಕಾದರೆ ಅದಕ್ಕೆ ಪ್ರೇಯರ್ ಬೇಕು ಅಂದರು. ಅದಕ್ಕೆ ಭಜನೆ ಮಾಡ್ರಿ, ಭಕ್ತಿ ಇರಲಿ. ಇವು ಯಾವುದು ವಿಷ ಅನಿಸಂಗಿಲ್ಲ, ಇದು ವಿಷಯ ವಿಷ ಅನಿಸಂಗಿಲ್ಲ, ಇದು ಅಮೃತ ಆಗ್ತದ. ಯಾವಾಗಂದ್ರ ಆ ವಿಷಯದಲ್ಲಿ ಭಕ್ತಿ ಸೇರ್ಬೇಕು ನೋಡ್ರಿ. ಏನ್ರಿ? ಪರಮಾತ್ಮ ಇವನ್ನ ಸ್ವೀಕರಿಸಬೇಡ ಅಂದಿದ್ರೆ ಅವನು ಸೃಷ್ಟಿನೇ ಮಾಡ್ತಿರ್ಲಿಲ್ಲ. ಆದ್ರೆ ನೀನು ಅವನು ವಿಕಾರಗೊಳಿಸಿ ಸ್ವೀಕಾರ ಮಾಡ್ತೀಯಲ್ಲ, ತಪ್ಪು ನಿಂದದ. ಹಂಗಾದ್ರೆ ಅವನ್ಯಾಕೆ ಸೃಷ್ಟಿ ಮಾಡ್ತಿದ್ ಪರಮಾತ್ಮ ವಿಷಯಗಳನ್ನು? ಇವನು ವಿಷಯದಲ್ಲಿಯೇ ಮುಳುಗಿಬಿಟ್ಟ, ಪರಮಾತ್ಮನ ನೆನವು, ಭಜನೆ, ಭಕ್ತಿ ಹಿಡಿಸಲಿಲ್ಲ. ಒಂದು ಕತೆ ಹೇಳ್ರಿ, ಕತೆ ಹೇಳಿದ್ರೆ ಚಂದ ಕೇಳ್ತೀರಿ. ಮತ್ತೆ ಕತೆ ಹೇಳಿದರೆ ಕಥೆಯ ಮೂಲಕ ನಾವು ವಿಷಯವನ್ನು ಪ್ರತಿಪಾದನೆ ಮಾಡಿದರೆ ಹೆಚ್ಚು ನಿಮ್ಮ ಮನಸ್ಸಿಗೆ ಹಿಡಿಸ್ತದೆ. ಆದ್ದರಿಂದ ಕತೆ ಹೇಳ್ತೀವಿ, ದೃಷ್ಟಾಂತ ನಿಮ್ಮ ಮನಸ್ಸಿಗೆ ಅದು ಹಿಡಿಸ್ತದೆ ಅಲ್ಲ. ರಾಜಕುಮಾರ್ ಭಾಳ ಚಂದಿದ್ದ. ನೀವಂತೀರೋಡಿ ಏನು ರಾಜ್ಕುಮಾರ್ ಇದ್ದಂಗೆ ಅದಾನಂತ. ರಾಜ್ಕುಮಾರ್ ಭಾಳ ಚಂದಿದ್ದ. ತಾರುಣ್ಯಾವಸ್ಥೆ ಬಂತು, ಪ್ರಾಯ ಬಂತು, ಎಲ್ಲ ಎಜುಕೇಶನ್ ಮುಗೀತು. ಅವನಿಗೆ ಮದುವೆ ಮಾಡಬೇಕು, ರಾಜ್ಯಭಾರವನ್ನ ಅವನ ಕೊರಳಿಗೆ ಹಾಕಬೇಕು. ರಾಜ ಪ್ರಯತ್ನ ನಡೆಸಿದ್ದ, ಕನ್ಯಾ ಹುಡುಕಾಡ್ತಿದ್ರು. ಯಾವ ಕನ್ಯಾ ತೋರಿಸಿದ್ರು ಅವ ಲೈಕ ಮಾಡ್ತಿರ್ಲಿಲ್ಲ. ರಾಜಕುಮಾರ ಅಂತಂದ್ರೆ ಕೇಳ್ತೀರೇನ್ರಿ, ಕನ್ಯಾ ಸಾಕಷ್ಟು ಬರ್ತಿದ್ದು, ಇವ ಯಾವ ಕನ್ಯಾ ಲೈಕ ಮಾಡ್ತಾ ಇರಲಿಲ್ಲ. ಚಂದ ಇರ್ಬೇಕ, ನಾವು ಬೆಳ್ಳಗಿರ್ಬೇಕು. ಬೆಳ್ಳಗಂದ್ರೆ ಹೆಂಗೆ ಬೆಳ್ಳಗಿರ್ಬೇಕು? ನೀರು ಕುಡಿದ್ರೆ ಗಂಟಲದಾಗ ನೀರು ಹೋಗಾಗ ನೀರು ಕಾಣ್ಬೇಕಂತ, ಅಟ್ ಬೆಳಗಿರ್ಬೇಕಂತ.
ಬೆಳ್ಳಗಿರಬೇಕು, ಚಂದಿರಬೇಕು, ಕಣ್ಣ ಮೂಗಲೆ ನೆಟ್ಟಗಿರ್ಬೇಕಂತ. ಮತ್ತು ಅವ್ವ ನೆಟ್ಟಗಿರ್ಬೇಕಂತ ನೋಡಿ, ಉಳ್ಕೋದು ಹೆಂಗೆ ಡೊಂಕಿದ್ರೆ ನಡೀತಾವ ಏನು ಯಾರಿಗೂ ಗೊತ್ತು ನೀವು ಅನ್ನೋದು ಹೇಳ್ತೀನಿ ನಾನು. ಕಣ್ಣ ಮೂಗಲೆ ನೆಟ್ಟಗಿರ್ಬೇಕು. ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಯ್ತು. ರಾಜ ರಾಣಿ ಅಂದ್ರಂತ, ನೀನ ನೋಡ್ಕೋ ಅಂದ್ರು. ನಿನಗ ಎಂಥ ಕನ್ಯಾ ಪಾಸ್ ಆಗ್ತದೆ ನೀನ ನೋಡ್ಕೋ, ನೀ ಎಸ್ ಅಂದಕ್ಕಿನ ಮದುವೆ ಮಾಡ್ತೀವಪ್ಪ ಅಂತ ಹೇಳಿದರು. ನೀವು ಹುಡುಕಾಡಕ್ಕೆ ಹತ್ತದ ವೆಹಿಕಲ್ ತೊಗೊಂಡು, ವೆಹಿಕಲ್ ಅಂದ್ರೆ ರಥ, ಆಗಿನ ಕಾಲದಾಗ ರಥ ತಗೊಂಡು ಹುಡುಕಾಡಕ್ಕೆ ಹತ್ತದ. ಊರು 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 ಹಿಂಗೆ ಊರು ಊರು ತಿರುಗಾಡ್ಕೊಂತ ಮುಚ್ಚಳಂಬದಂಥ ಊರಿಗೆ, ಮುಚ್ಚಳಂಬದಂತ ಅಂತೀನಿ ನಾನು, ಮತ್ತೆ ಮುಚ್ಚಳಂಬನೆಲ್ಲ ಇಂಥ ಹಿಂಗೆ ಒಂದು ಊರಾಗ ಬಂದಿದ್ದ, ರಥದ ಮ್ಯಾಗ ಕುಂತ ಹೊಂಟಿದ್ದ. ಆ ಊರಾಗ ಡಂಬ್ರಾಟ ನಡೆದಿತ್ತು. ಡಂಬರು ಹುಡುಗಿ ಭಾಳ ಚಂದಿತ್ತು. ಅದು ಆಟ ಪ್ರದರ್ಶನ ಮಾಡ್ತಿತ್ತು, ಭಾಳ ಚಂದಿತ್ತು. ಅದು ಅಪರೂಪಕ್ಕೆ ಹುಟ್ಟಿತ್ತು ಡಂಬರ್ಗ ಪರಿಸರದಲ್ಲಿ. ಡಂಬ್ರ ಹುಡುಗಿ, ಡಂಬ್ರ ಅಂದ್ರೆ ಗೊತ್ತಾಗ್ತಲ್ಲ ನಿಮ್ಗೆ, ಮೊದಲೆಲ್ಲ ಬರ್ತಿದ್ರು ನೋಡ್ರಿ ಅವರು, ಲಗ ಹೊಡೆಯವರು. ಈಗ ಹೋದ್ರೆ ಎಕಡೆ ಹೋದ್ರು ಅವರು? ಏನು ಡಂಬರ್ನ ಹುಡುಗಿ ನೋಡ್ದ, ಭಾಳ ಚಂದಿತ್ತು. ಹಾ, ಮಂತ್ರಿ ಇಬ್ರು ಕೂಡ ತಿರುಗಾಡ್ತಿದ್ರು ಏನ್ರಿ. ಮಂತ್ರಿ ಹೇಳ್ದ, I like ಹರ್ ಅಂದ. ಡಂಬ್ರದ್ರ ಏದು ಅಂದ ಅವ. ಅದು ಯಾರ್ದಾರ ಇರಲಿ, I like ಹರ್, ನನಗಕ್ಕೆ ಇಷ್ಟವಾಗಿದ್ದಾಳೆ. ಮಾವ ಇಷ್ಟಪಟ್ಟಾಗ ಮಾಡ್ಕೊಳ್ಳವ ನೋಡ್ರಿ ಏನ್ರಿ. ಈಗ ನೀವು ನೋಡ್ರಿ, ನೀವು ಜವಾಬ್ದಾರಿ ಬಿಟ್ಟೇ ಬಿಟ್ಟಿರಿ. ಈಗ ಮೊದಲೆಲ್ಲ ತಾಯಿ ತಂದೆ ಹೋಗಿ ಎಸ್ ಅಂದ ಮ್ಯಾಲ ಏನ್ರಿ ಓಕೆ. ಈಗ ಹಂಗಲ್ಲ, ಅವ ಎಸ್ ಅಂದ್ರೆ ಮುಂದೆ ನೀವು ಇಲ್ಲ ಅಂತಂದ್ರೆ ಬಂದೆಲ್ಲ ಬಂದ ಹೌದಿಲ್ರಿ. ಅವನ ಎಸ್ ಅಂದ್ರ ಆಗ್ಲಿ ಬಿಡು ಅಂತ ತಿಳ್ಕೊಂಡು ಏನು ಭಾಗ್ಯ ನೋಡ್ರಿ, ಹಿಂಗೆ ಇರ್ತದೆ ಭಾಗ್ಯ ಅಂದ್ರೆ ಇದಕ್ಕೆ ಅಂತಾರೆ ಹೌದಿಲ್ರಿ. ಎಲ್ಲೋ ಹಠ ಆಡ್ಕೊಂತ ಭಿಕ್ಷಾ ಬೇಡ್ಕೊಂತ ಹಳಸಿದ್ದು ಕಟಿ ರೊಟ್ಟಿ ತಿನ್ಕೊಂತ ಇರುವಂಥ ಹುಡುಗಿಗೆ ಏನು ಭಾಗ್ಯ, ಏನು ಲಕ್ ಅಂತೀರಿ. ಒಮ್ಮಿದೊಮ್ಮಲಿಗೆ ಹಿಂಗೆ ಕೂಡಿ ಬರ್ತಿರ್ತದೆ ಜೀವನದಾಗ ಅನ್ರಿ. ಇವ್ರನ್ನ ಕರ್ಕೊಂಡು ಹೋದ್ರಪ್ಪ ಎಲ್ಲಿಗೆ? ಅರಮನೆಗೆ. ಅವು ಅಂಜ್ಕೊಂತ ಅಂಜ್ಕೊಂತ ಬಂದು ಏನು ತಪ್ಪು ಮಾಡಿವೋ, ಏನು ಶಿಕ್ಷೆ ಕೊಡ್ತಾರೋ ಅಂತ ಅಂಜ್ಕೊಂತ ಅವರು ಬಂದರು. ಆ ಮಂತ್ರಿ ಹೇಳ್ದ, ಏನು ಹೆದರಬೇಡ, ಆ ಹುಡುಗಿ ತಂದಿದ್ನಲ್ಲ, ಏನು ಹೆದರಬೇಡ, ಇದು ನಿನ್ನ ಮಾವನ ಮನೆ ಅಂದವ.
ಎಲ್ಲ ಮಾತುಕತೆ ಆಯಿತು. ಮಾತುಕತೆ ಇನ್ನೇನು, ರಾಜ್ಕುಮಾರ ಮಾಡ್ಕೊಂತಾನ ಅಂದ್ರೆ ಕೇಳ್ತೀರನ್ರಿ, ಹುಡುಗಿನೂ ಒಪ್ಪುವಂತು, ಹುಡುಗಿ ಅಪ್ಪನೂ ಒಪ್ಕೊಂಡ, ಭರ್ಜರಿಯಾಗಿ ಮದುವೆ ಆಯಿತು. ಇವರು ಲಗ ಹೊಡಿದು ಬಿಟ್ರು, ಕಾಯಂ ಅಲ್ಲೇ ಉಳಿದ್ರು. ಮತ್ತೆ ಇನ್ಯಾಕೆ ಲಗ ಹೊಡಿತಾರೆ ಏನ್ರಿ? ಅರಮನೆ ಸಿಕ್ಕದಲ್ಲ. ಆದ್ರೆ ಒಂದು ಸಮಸ್ಯೆ ಏನಾಯಿತು ಅಂದ್ರೆ, ಮದುವೆ ಆದ 3 ತಿಂಗಳದೊಳಗೆ ಹುಡುಗಿ ಏನು ಚಂದ ಇದ್ಲಲ್ಲ, ಒಣಗಿ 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 ಅದು TB ಹತ್ತದಂಗೆ ಆಯ್ತು. ಕ್ಷಯರೋಗ ಹತ್ತಿದ ಮನುಷ್ಯ ಹ್ಯಾಂಗ ಆಗ್ತಾನಲ್ಲ ಹ್ಯಾಂಗ ಒಣಗಿದ ಕಟ್ಟಿಗಾಯ್ತು. ನಾನಾ ವೈದ್ಯರು ಬಂದು ನೋಡಿದ್ರು, ನಾನಾ ಔಷಧ ಕೊಟ್ಟರು, ಏನು ಮಾಡಿದ್ರು ಹುಡುಗಿಗೆ ಊಟನೇ ಸೇರ್ತಾರೆ. ಬೇಕಾದಂಥ ರಾಜಭೋಜನ ಮಾಡಿಡ್ತಾರ. ಮೈಕ್ ಮೈಕ್ ಮೈಕ್. ಮಂತ್ರಿ ಶಾಣೆ ಇದ್ದ, ಇದಕ್ಕೆ ಇಂಥ ಊಟ ಹಿಡಿಸಂಗಿಲ್ಲ, ಇದು ಇಂಥ ಊಟ ಮಾಡಿದ್ದಲ್ಲ. ಅವ ರಾಜಕುಮಾರಿ ಅಲ್ಲ. ಮತ್ತೀಗ ಈಗೆಲ್ಲ ನೀವು ಮತ್ತೆ ಡಾಂಬ್ರ ಹುಡುಗಿ ಈಗ ಅನ್ಬೇಡ್ರಿ ಅಂದ್ರೆ ಅರೆಸ್ಟ್ ಆಗ್ತಾರೆ ನೀವೇನ್ರಿ. ರಾಜಕುಮಾರಿ ಈಗೀಗ ಅರಮನೆಯಾಗ ತಂದಿಟ್ಟಾರ, ರಾಜಭೋಜನ ಮುಂದಿಟ್ಟಾರ. ಹುಡುಗಿ ಊಟ ನೋಡಿಕೊಂಡು ಮೈಕ್ ಅಂತ. ಮಂತ್ರಿ ಶಾಣೆ ಶಾಣೆ ತಿಳಿವನ್ರೆ ಮಂತ್ರಿ ಆಗ್ತಾರೇನ್ರಿ? ರಾಜನಕ್ಕಿಂತ ಮಂತ್ರಿಗಳು ಶಾಣೆ ಇರ್ತಾವ. ಮಂತ್ರಿ ಅಂದ, ಇದು ರೋಗ ಏನು ಅನ್ನೋದು ಅವ್ನಿಗೆ ಗೊತ್ತಾಯಿತು. ಮಂತ್ರಿ ಆಕಿ ರಾಜಕುಮಾರಿಗೆ ನೋಡ್ಕೊಳ್ಳೋರು ಹೇಳಿದಂತೆ, ನಾಳೆಯಿಂದ ಈಕಿಗೆ ಊಟ 3 ದಿನದ ಹಿಂದಿಂದ ತಂದಿಡ್ರಿ ಅಂದ. ಏನ್ರಿ ನಾವು ಕೆಲಸ ಕಳ್ಕೊಂತೀವಿ ಅಂದು. Don't worry, ನೀವೇನು ವಿಚಾರ ಮಾಡಬೇಡ್ರಿ, 3 ದಿನದ ಹಿಂದೆ ಮಾಡಿದ ರೊಟ್ಟಿ ಹಳಸಿದ ಅನ್ನ ಅದನ್ನು ತಂದಿಡ್ರಿ. 3 ದಿನದ ಹಿಂದಿಂದ ತಂದಿಟ್ರೆ ಆಕಿಗೆ ಅಮೃತ ಕಂಡಂಗೆ ಆಯ್ತಂತ. ಅದು ಏನ್ರಿ ಓಡಿ ಬಂದು ತಿಲ್ಲಾಕ ಹತ್ತಿಲ್ಲಂತ. ಇದು ಯಾವುದೋ ಹುಡುಗಿ ಕತಿ ಅಲ್ಲ. ನೀವು ಯಾರ ಡಂಬ್ರದ ಹುಡುಗಿ ಬೇಲಕ್ ಹತ್ತೀನಂದ್ರೆ ನಾವು ಬಹುತೇಕ ನಮ್ಮೆಲ್ಲರ ಮನಸ್ಸಿನ ಸ್ಥಿತಿನೂ ಹಾಗೆ ಐತಿ. ನಾವು ಯಾವ ಸತ್ಸಂಗದ ಭಕ್ತಿಯ ಅರಮನೆ ಒಳಗೆ ಒಯ್ದಿಟ್ಟಿವಿ, ಆದ್ರೆ ಅದು ರಸನೇ ಅನಿಸ್ತಾ ಇಲ್ಲ, ವಿಷಯನೇ ಬೇಕನ್ನಿಸ್ತದೆ. ಈಗ ಇದ್ದ ಇವ ಭಕ್ತನ ಸ್ಥಿತಿ ಏನಾಗಿದೆ ಅಂದ್ರೆ, ಈಗ ಆ ವಿಷಯನೂ ಹಿಡಿಸಲ್ದು, ಈ ರಾಜಭೋಜನ ಅದನ್ನು ಹಿಡಿಸಲ್ದು. ಆ ಪರಿಸ್ಥಿತಿಯೊಳಗೆ ಆ ಹುಡುಗಿದ್ದಂಗೆ ಇಲ್ಲಿ ಭಕ್ತನಾದಂಥವನು ಮಧ್ಯಸ್ಥಿಕ ಸ್ಥಿತಿಯೊಳಗದಾನ. ಆ ಕಡೆ ಅವ ಶರಣನಾಗುವ ಪರಿಸ್ಥಿತಿಯೊಳಗಿಲ್ಲ, ಭಕ್ತನಾಗುವ ಪರಿಸ್ಥಿತಿಯೊಳಗ, ಪಾಮರನಾಗುವ ಪರಿಸ್ಥಿತಿಯೊಳಗೂ ಇಲ್ಲ. ಇಲ್ಲಿ ಅವ್ ಸ್ವಲ್ಪ ಈ ಕಡೆ ಬರ್ಬೇಕಂತ ಅನಿಸ್ತದ.